ನಮಸ್ಕಾರ ಫ್ರೆಂಡ್ಸ್, MHP WORLD ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ತುಂಬಾನೇ ಯೂಸ್ಫುಲ್ ಆದಂತ, ಅದೇ ರೀತಿಯಾಗಿ ಇನ್ಫಾರ್ಮೇಟಿವ್ ಆದಂತ ಒಂದು ಕಂಟೆಂಟ್ ನೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲಾ ರೀತಿಯ ಜನರಿಗೂ ತುಂಬಾನೇ ಅನುಕೂಲವಾದಂತಹ ಕಂಟೆಂಟ್. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಪೂರ್ತಿಯಾಗಿ ಈ ವಿಡಿಯೋನ ನೋಡಿದರೆ ಮಾತ್ರ ನಿಮಗೆ ಈ ಕಂಟೆಂಟ್ ತುಂಬಾನೇ ಡಿಟೇಲ್ ಆಗಿ ಅರ್ಥವಾಗುತ್ತದೆ. ಫ್ರೆಂಡ್ಸ್, ಪ್ರತಿ ವರ್ಷ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಮುಂದಿನ 3ರಿಂದ 4 ತಿಂಗಳುಗಳು ತುಂಬಾನೇ ಅತಿ ಮುಖ್ಯವಾದ ದಿನಗಳು. Because ಈ ಮುಂದಿನ 3ರಿಂದ 4 ತಿಂಗಳುಗಳಲ್ಲಿ ಎಲ್ಲರೂ ತಮ್ಮ ತಮ್ಮ ಇನ್ಕಮ್ಗೆ ಅನುಗುಣವಾಗಿ income tax return ಅನ್ನ ಫೈಲ್ ಮಾಡುವಂತಹ ಸಮಯ. ಸೊ ಹಾಗಾಗಿ ಈ ಪೀರಿಯಡ್ ನಲ್ಲಿ ಎಲ್ಲರೂ ತಪ್ಪದೆ ತಮ್ಮ ತಮ್ಮ income tax return ಅನ್ನ ಫೈಲ್ ಮಾಡಲೇಬೇಕು without any miss. But friends, ಇಲ್ಲಿ ತುಂಬಾ ಜನಕ್ಕೆ ಯಾರು ಯಾರು ತಮ್ಮ income tax ರಿಟರ್ನ್ ಗಳನ್ನ ಫೈಲ್ ಮಾಡಬೇಕು ಅಂತ ಗೊತ್ತೇ ಇಲ್ಲ. ಗೊತ್ತಿದ್ದರೂ ತುಂಬಾ ಜನ ತುಂಬಾನೇ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಬಟ್ ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಒಂದು ಮಿಸ್ಕನ್ಸೆಪ್ಷನ್ ಅಲ್ಲಿದ್ದಾರೆ. ಅದೇನೆಂದರೆ ಓನ್ಲಿ Business ಮ್ಯಾನ್ ಮತ್ತು ಸ್ಯಾಲರಿ ಹೋಲ್ಡರ್ಸ್ ಅಷ್ಟೇ income tax ಅನ್ನ ಫೈಲ್ ಮಾಡಬೇಕು ಅಂತ ತಿಳ್ಕೊಂಡಿದ್ದಾರೆ. But that is wrong. So ಹಾಗಾಗಿ ಫ್ರೆಂಡ್ಸ್, income tax ರೂಲ್ ಪ್ರಕಾರ ಸ್ಯಾಲರಿ ಹೋಲ್ಡರ್ಸ್ ಮತ್ತು Business ಮ್ಯಾನ್ಗಳ ಜೊತೆಗೆ ಜೊತೆಗೆ ಬೇರೆ ರೀತಿಯ ಜನರು ಸಹ income tax return ಅನ್ನ ಫೈಲ್ ಮಾಡಲೇಬೇಕು. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಯಾರು ಯಾರು income tax return ಅನ್ನು ಫೈಲ್ ಮಾಡಬೇಕು, who needs to file an income tax return ಅಂತ ಈ ವಿಡಿಯೋದಲ್ಲಿ ಇನ್ ಡಿಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋನ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಯಾರು ಯಾರು income tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು ಅಂತ ಒಂದೊಂದಾಗಿ ಡಿಟೇಲ್ ಆಗಿ ನೋಡೋಣ. ಯಾರು ಯಾರು income tax ರಿಟರ್ನ್ ಅನ್ನ ಫೈಲ್ ಮಾಡಬೇಕು ಅಂತ ಮೊದಲನೇದಾಗಿ ನೋಡೋದಾದ್ರೆ, ನೋಡಿ, ಇಲ್ಲಿ ನೀವೇನಾದರೂ ಕರೆಂಟ್ ಅಕೌಂಟ್ ಅನ್ನ ಬ್ಯಾಂಕ್ ಅಲ್ಲಿ ಹೊಂದಿದ್ದಾರೆ ಮತ್ತು ಆ ಕರೆಂಟ್ ಅಕೌಂಟ್ ನಲ್ಲಿ ಒಂದು ವರ್ಷದಲ್ಲಿ 1 ಕೋಟಿ ಅಥವಾ 1 ಕೋಟಿಗಿಂತ ಅಧಿಕವಾಗಿ ನೀವು ಹಣವನ್ನು ಡೆಪಾಸಿಟ್ ಮಾಡಿದರೆ ಅಂತವರು ವಿತೌಟ್ ಮಿಸ್ ತಪ್ಪದೆ income tax ರಿಟರ್ನ್ ಅನ್ನ ಫೈಲ್ ಮಾಡಲೇಬೇಕು. ಅದೇ ರೀತಿಯಾಗಿ ಎರಡನೇ ಪಾಯಿಂಟ್ ಅಂದ್ರೆ, ನೋಡಿ ಫ್ರೆಂಡ್ಸ್, ನೀವೇನಾದರೂ ಬ್ಯಾಂಕ್ಗಳಲ್ಲಿ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಅನ್ನು ಹೊಂದಿದ್ದಾರೆ ಅಂದರೆ ಉಳಿತಾಯ ಖಾತೆಯನ್ನ ಹೊಂದಿದ್ದಾರೆ, ಅದರಲ್ಲಿ ಒಂದು ವರ್ಷದಲ್ಲಿ 50 ಲಕ್ಷ ಅಥವಾ 50 ಲಕ್ಷಕ್ಕಿಂತ ಜಾಸ್ತಿಯಾಗಿ ನೀವು ಹಣವನ್ನು ಡೆಪಾಸಿಟ್ ಮಾಡಿದರೆ ಅಂತವರು ಕೂಡ without any miss ITR return ಅನ್ನ ಫೈಲ್ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮಗೆ income tax ಇಂದ ನೋಟಿಸ್ ಬರುವಂತಹ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತದೆ.
ಇನ್ನು ಮೂರನೇದಾಗಿ ಯಾರ್ಯಾರು income tax ಫೈಲ್ ಮಾಡಬೇಕಂತ ನೋಡುವುದಾದರೆ, ನೋಡಿ ಫ್ರೆಂಡ್ಸ್, ಇಲ್ಲಿ ನೀವೇನಾದರೂ ನೀವು ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ 2 ಲಕ್ಷ ಅಥವಾ 2 ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಿ Foreign Trip ಗೆ ನೀವು ಹೋಗಿದ್ದರೆ ಅಂತವರು ಸಹ without any miss income tax return ಅನ್ನು ಫೈಲ್ ಮಾಡಲೇಬೇಕು. ಅದೇ ರೀತಿಯಾಗಿ ನೀವೇನಾದರೂ ಒಂದು ವರ್ಷದಲ್ಲಿ 1 ಲಕ್ಷ ಅಥವಾ 1 ಲಕ್ಷಕ್ಕಿಂತ ಜಾಸ್ತಿ ಕರೆಂಟ್ ಬಿಲ್ ಅಂದರೆ ಎಲೆಕ್ಟ್ರಿಸಿಟಿ ಬಿಲ್ ಅನ್ನ ಪೇ ಮಾಡಿದ್ದರೆ ಅಂತವರು ಸಹ without any miss income tax return ಅನ್ನ ಫೈಲ್ ಮಾಡಲೇಬೇಕು. ಅದೇ ರೀತಿಯಾಗಿ ಫ್ರೆಂಡ್ಸ್, ನೀವೇನಾದರೂ Business ಮಾಡುತ್ತಿದ್ದರೆ ಅಥವಾ ನೀವೇನಾದರೂ ಒಂದು Profession ಅಲ್ಲಿ ಇದ್ದರೆ ಅಂತವರು ಸಹ income tax return ಅನ್ನ ಫೈಲ್ ಮಾಡಬೇಕು. ನೋಡಿ, ಇಲ್ಲಿ ನೀವು Business ಮ್ಯಾನ್ ಆಗಿದ್ದು ನಿಮ್ಮ Business ಟರ್ನ್ ಓವರ್ ಒಂದು ವರ್ಷದಲ್ಲಿ 50 ಲಕ್ಷ ಅಥವಾ 50 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ನೀವು ತಪ್ಪದೆ income tax return ಅನ್ನ ಫೈಲ್ ಮಾಡಬೇಕು. ಸೊ ಅದೇ ರೀತಿಯಾಗಿ ಫ್ರೆಂಡ್ಸ್, ನೀವೇನಾದರೂ ಒಂದು ವೃತ್ತಿಯನ್ನ ಮಾಡುತ್ತಿದ್ದರೆ, ಅಂದರೆ ನೀವೇನಾದರೂ ಒಂದು Profession ಅಲ್ಲಿದ್ದರೆ, ಅಂದರೆ ಆರ್ಕಿಟೆಕ್ಟ್ ಆಗಿದ್ದರೆ, ಇಂಜಿನಿಯರ್ ಆಗಿದ್ದರೆ, dentist, doctor, teacher, lawyer, physician, tax consultant, accountant, author ಅಥವಾ ಆಕ್ಟರ್ ಅಥವಾ ನರ್ಸ್, ಹೀಗೆ ಇನ್ನು ಬೇರೆ ಬೇರೆ ರೀತಿಯಾದಂತಹ ವೃತ್ತಿಗಳಲ್ಲಿ ನೀವು ಇದ್ದರೆ ನಿಮ್ಮ ಟರ್ನ್ ಓವರ್ ಅಂದ್ರೆ ನಿಮ್ಮ ಆದಾಯ ಒಂದು ವರ್ಷದಲ್ಲಿ 10 ಲಕ್ಷ ಅಥವಾ 10 ಲಕ್ಷಕ್ಕಿಂತ ಜಾಸ್ತಿ ಇದ್ದರೆ ನೀವು ಸಹ without any miss income tax return ಅನ್ನ ಫೈಲ್ ಮಾಡಲೇಬೇಕು. ಅದೇ ರೀತಿಯಾಗಿ ಫ್ರೆಂಡ್ಸ್, ನೀವು ನಾರ್ಮಲ್ ಸಿಟಿಜನ್ ಆಗಿದ್ದು ಒಂದು ವರ್ಷದಲ್ಲಿ ನೀವೇನಾದರೂ 25,000 ರೂಪಾಯಿಗಳು ಅಥವಾ ಅದಕ್ಕಿಂತ ಜಾಸ್ತಿಯಾಗಿ Tax ಅನ್ನ ಕಟ್ಟಿದ್ದರೆ ನೀವು ಸಹ without miss income tax return ಅನ್ನ ಫೈಲ್ ಮಾಡಬೇಕು. ಇನ್ ಕೇಸ್ ನೀವೇನಾದರೂ ಸೀನಿಯರ್ ಸಿಟಿಜನ್ ಆಗಿದ್ದರೆ ಅಂತವರಿಗೆ 50,000 ರೂಪಾಯಿಗಳು ಅಥವಾ 50,000ಕ್ಕಿಂತ ಜಾಸ್ತಿ ಒಂದು ವರ್ಷದಲ್ಲಿ Tax ಡಿಡಕ್ಷನ್ ಆಗಿದ್ದರೆ ಅಂತವರು ಸಹ ತಪ್ಪದೆ income tax return ಅನ್ನ ಫೈಲ್ ಮಾಡಲೇಬೇಕು. ಫ್ರೆಂಡ್ಸ್, ಇನ್ನು ಯಾರು ಯಾರು income tax return ಅನ್ನ ಫೈಲ್ ಮಾಡಬೇಕು ಅನ್ನುವ ಅಂಶಗಳಲ್ಲಿ ಈ ಅಂಶ ವೆರಿ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಇದನ್ನ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ನೀವೇನಾದರೂ ಜಾಬ್ ಹೋಲ್ಡರ್ ಆಗಿದ್ದು ನಿಮಗೆ ಒಂದು ವರ್ಷದಲ್ಲಿ 2.5 ಲಕ್ಷ ಅಥವಾ 2.5 ಲಕ್ಷಗಳಿಗಿಂತ ಜಾಸ್ತಿ ಪೇಮೆಂಟ್ ಇದ್ದರೆ ನೀವು ಸಹ ತಪ್ಪದೆ income tax return ಅನ್ನ ಫೈಲ್ ಮಾಡಲೇಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ನಿಮ್ಮ ಸ್ಯಾಲರಿಯಿಂದ 1 ರೂಪಾಯಿಯ income tax ಡಿಡಕ್ಷನ್ ಆಗಿಲ್ಲದಿದ್ದರೂ ಸಹ ನೀವು income tax return ಅನ್ನ ಫೈಲ್ ಮಾಡಲೇಬೇಕು. ಸೊ ನೀವು ಈ ರೀತಿಯಾಗಿ income tax ಫೈಲ್ ಮಾಡುವುದರಿಂದ ನಿಮಗೆ ತುಂಬಾನೇ ಅನುಕೂಲವಾಗುತ್ತದೆ ಫ್ಯೂಚರ್ನಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾ ಜನ income tax return ಮೂಲಕ ತಮ್ಮ Income ಅನ್ನ ಡಿಕ್ಲೇರ್ ಮಾಡಿಕೊಂಡರೆ Tax ಕಟ್ಟಬೇಕಾಗುತ್ತದೆ ಅನ್ನುವ ಒಂದು ಭಯದಲ್ಲಿದ್ದಾರೆ. ಬಟ್ ಆ ರೀತಿಯ ಭಯ ಪಡುವ ಅವಶ್ಯಕತೆನೇ ಇಲ್ಲ. ಸೊ ನೀವು income tax return ಮೂಲಕ ನಿಮ್ಮ Income ಅನ್ನ ಡಿಕ್ಲೇರ್ ಮಾಡಿಕೊಂಡರೆ ನಿಮಗೆ ಅನಾನುಕೂಲಕ್ಕಿಂತ ಅನುಕೂಲನೇ ಜಾಸ್ತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಯಾರು ಯಾರು income tax return ಅನ್ನ ಫೈಲ್ ಮಾಡಬೇಕು ಅನ್ನುವುದರ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ಕಂಟೆಂಟ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. Thank you for watching the video. ನಮಸ್ಕಾರ.